Kumta Siddapura ಮಾರ್ಗವಾದ ಸಂತೆಗುಳಿಯ ಉಳ್ಳೂರುಮಠ ಕ್ರಾಸ್ ಬಳಿ ಒಂದು ಎಕರೆ ಪ್ರದೇಶಕ್ಕೂ ಮೀರಿದ ಭೂಕುಸಿತವಾಗಿದ್ದು ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ.
Uttara Kannada ಜಿಲ್ಲೆಯಲ್ಲಿ ರಣಮಳೆಗೆ ಪ್ರತಿ ತಾಲೂಕಿನಲ್ಲೂ ಗುಡ್ಡ ಕುಸಿತವಾಗ್ತಿದೆ. ಕಂಡ ಕಂಡಲ್ಲಿ ಭೀಕರ ಭೂಕುಸಿತವಾಗ್ತಿದೆ. ಇದೀಗ ಕುಮಟಾ ತಾಲೂಕಿನ ಕುಮಟಾ ಸಿದ್ದಾಪುರ ಮಾರ್ಗವಾದ ಸಂತೆಗುಳಿಯ ಉಳ್ಳೂರುಮಠ ಕ್ರಾಸ್ ಬಳಿ ಒಂದು ಎಕರೆ ಪ್ರದೇಶಕ್ಕೂ ಮೀರಿದ ಭೂಕುಸಿತವಾಗಿದೆ. ಹೌದು, ಭಯಾನಕವಾಗಿ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿತ ಎಷ್ಟು ಭೀಕರವಾಗಿದೆ ಅಂದ್ರೆ ಅರ್ಧ ಕಿಲೋಮೀಟರ್ ದೂರದಿಂದ ಗುಡ್ಡ ಕುಸಿದು ಬಿದ್ದಿದೆ. ಮಣ್ಣು ಮತ್ತು ಕಲ್ಲುಗಳು ರಸ್ತೆಗೆ ಬಂದು ಬಿದ್ದಿದ್ದು ರಸ್ತೆ ಸಂಚಾರ ಬಂದ್ ಆಗಿದೆ. ಇನ್ನು ಪ್ರತ್ಯಕ್ಷದರ್ಶಿ ವಿನಾಯಕ್ ಭಟ್ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡುತ್ತಾ, ನಾನೂ ಭೂಕುಸಿತದಲ್ಲಿ ಸಿಲುಕುತ್ತಿದ್ದೆ, ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಂಡೆ ಎಂದು ಭಯಭೀತರಾಗಿ ಹೇಳಿದ್ದಾರೆ.
ನನ್ನ ಹೆಸರು ವಿನಾಯಕ್ ವಿನಾಯಕ್ ವಿ ಭಟ್ ಅಂತೇಳಿ, ಸಂತೆಗುಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹೌದು, ಇಲ್ಲಿಯ ಸ್ಥಳೀಯ ನಿವಾಸಿನೂ ಹೌದು. ಈ ಘಟನೆ ಇವತ್ತು ಬೆಳಿಗ್ಗೆ ಹನ್ನೆರಡು ಗಂಟೆ ಐದು ನಿಮಿಷ ಕರೆಕ್ಟಾಗಿ ನಡೆದಿರ್ತಕ್ಕಂಥದ್ದು. ಈ ಘಟನೆ ನಡೆಯೋಕ್ಕಿಂತ ಒಂದು ಎರಡು ನಿಮಿಷ ಮೂರು ನಿಮಿಷ ಮೊದಲು ನಾನು ಕುಮಟಾ ಹೋಗ್ತಕ್ಕಂಥ ಒಂದು ತಯಾರಿಯಲ್ಲಿ ಕಾರ್ ತೆಗೆದುಕೊಂಡು ಕುಮಟಾ ಸೈಡು ಹೋಗ್ತಾ ಇದ್ದೆ. ಒಂದು ಎರಡು ಮೂರು ನಿಮಿಷ ಮೊದಲು ಈ ಗುಡ್ಡ ರಸ್ತೆಯಿಂದ, ಸಿದ್ದಾಪುರ ರಸ್ತೆಯಿಂದ ಸುಮಾರು ಮುಕ್ಕಾಲು ಕಿಲೋಮೀಟರ್ ದೂರ ಇರ್ತಕ್ಕಂಥ ಒಂದು ಗುಡ್ಡ ಕುಸಿದು ಅಲ್ಲಿಂದ ಸೀದಾ ಬಂದು ಕುಮಟಾ ಸಿದ್ದಾಪುರ ರಸ್ತೆಯ ಮೇಲೆ ಮರ ಮಣ್ಣು ಎಲ್ಲದೂ ಬಂದು ರಸ್ತೆ ಬ್ಲಾಕ್ ಆಗಿದೆ. ಯಾವುದೇ ಜೀವಹಾನಿ ಆಗಿಲ್ಲ, ನಮ್ಮ ಪುಣ್ಯವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ. ಮತ್ತೊಂದು ಎರಡು ಮೂರು ನಿಮಿಷ ತಡ ಆಗಿದ್ರೆ ಒಂದಿಷ್ಟು ವೆಹಿಕಲ್ಗಳು ಮತ್ತು ಸ್ವತಃ ನಾನೇ ಈ ಮಣ್ಣಿನ ಕೆಳಗಡೆ ಅಡಿ ಆಗ್ತಿದ್ದೆ ಹೇಳ್ತಕ್ಕಂಥದ್ದು ನನಗೆ ಅನಿಸ್ತಾ ಉಂಟು. ಈಗ ಇಲ್ಲಿ ಯಾವುದೇ ರಸ್ತೆ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಸ್ತೆ ಕಾಮಗಾರಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಗುಡ್ಡ ಕಡಿತ ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ. ಇದು ನ್ಯಾಚುರಲ್ ಗುಡ್ಡ. ಆ ನ್ಯಾಚುರಲ್ ಗುಡ್ಡನೇ ಈ ಒಂದು ಮಳೆಗಾಲದ ಸಂದರ್ಭದಲ್ಲಿ ಮುಕ್ಕಾಲು ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ದೂರದಿಂದ ಸಮತಟ್ಟ ಆಗಿರ್ತಕ್ಕಂಥ ಈ ಒಂದು ರಸ್ತೆಗೆ ಬಂದು ಬೀಳ್ತದೆ ಅಂತಂದರೆ, ಇನ್ನು ನಮ್ಮ ಹಳ್ಳಿಯ ಪ್ರದೇಶದಲ್ಲೂ ಕೂಡ ಗುಡ್ಡಗಾಡು ಪ್ರದೇಶದಲ್ಲಿ ಇನ್ನು ಯಾವ ರೀತಿಯ ಪರಿಸ್ಥಿತಿ ಬರ್ತದೆ ಹೇಳ್ತಕ್ಕಂಥದ್ದು ಯಾರ ಹತ್ರನೂ ಊಹೆ ಕೂಡ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ. ಯಾ ಗುಡ್ಡದ ತಪ್ಪಲಿನಲ್ಲಿರ್ತಕ್ಕಂಥ ಎಲ್ಲ ಮನೆಗಳನ್ನು ಕೂಡ ಈಗಾಗಲೇ ನಾವು ಸುದ್ದಿಯನ್ನು ಮೂಡಿಸಿದ್ದೇವೆ. ಮನೆಗಳನ್ನು ಖಾಲಿ ಮಾಡಿ ನಿಮ್ಮ ನಿಮ್ಮ ಹುಷಾರಿಯಲ್ಲಿ ನೀವಿರಿ, ಎಷ್ಟು ಹೊತ್ತಿಗೆ ಗುಡ್ಡ ಕುಸಿದು ಯಾರ ಮನೆ ಮೇಲೆ ಬರ್ತದೆ ಹೇಳ್ತಕ್ಕಂಥದ್ದನ್ನು ಹೇಳೋದಕ್ಕೆ ಅಥವಾ ನಾವು ಊಹೆ ಮಾಡತಕ್ಕಂಥ ಕೂಡ ಸಾಧ್ಯ ಆಗೋದಿಲ್ಲ. ಆ ಒಂದು ಕಾರಣದಿಂದ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳು ಅಥವಾ ಮುಖ್ಯವಾಗಿ ವಿಜ್ಞಾನಿಗಳು ಇದರ ಬಗ್ಗೆ ಭಾಳ ತನಿಖೆಯನ್ನು ನಡೆಸಿ ಈ ಪ್ರಕರಣ ಏನು ಶಿರೂರು ಗುಡ್ಡ ಏನು ಕುಸಿದಿದೆ ಅದು ಹೈವೇ, ನ್ಯಾಷನಲ್ ಹೈವೇಯ ಕಾಮಗಾರಿಯಿಂದ ನಡೆದಿರ್ತಕ್ಕಂಥ ಗುಡ್ಡ ಕಟಿಂಗಿಂದ ಅವೈಜ್ಞಾನಿಕ ಕಾಮಗಾರಿಯಿಂದ ಆಗಿರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು ಎಲ್ಲರೂ ಹೇಳ್ತಾರೆ. ಆದರೆ ಇದು ಯಾವುದೇ ಅವೈಜ್ಞಾನಿಕ ಕಾಮಗಾರಿ ಇಲ್ಲದೆ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಗುಡ್ಡ ಈ ರೀತಿ ಇದು ಕುಸಿದು ಬರೋದಕ್ಕೆ ಪ್ರಾರಂಭ ಆಗಿದೆ ಅಂತಂದರೆ ಪ್ರಕೃತಿ ಯಾವ ರೀತಿ ಈ ಮನುಷ್ಯನ ಮೇಲೆ ಕೋಪಿಸ್ಕೊಂಡದೆ ಹೇಳ್ತಕ್ಕಂಥದ್ರ ಬಗ್ಗೆ ಪ್ರತ್ಯಕ್ಷ ಉದಾಹರಣೆ. ಆ ಒಂದು ಕಾರಣಕ್ಕೋಸ್ಕರ ವಿಜ್ಞಾನಿಗಳು ಕೂಡ ಇಲ್ಲಿ ಅಲ್ಲಿಯ ಮಣ್ಣನ್ನು ಪರೀಕ್ಷೆ ಮಾಡಬೇಕು. ಎಲ್ಲ ಇಲಾಖೆಗಳು ಇಲ್ಲಿ ಬಂದು ತಕ್ಷಣಕ್ಕೆ ಇದು ಯಾಕೆ ಯಾತಕ್ಕೋಸ್ಕರ ಹೀಗಾಯಿತು ಹೇಳ್ತಕ್ಕಂಥದ್ರ ಬಗ್ಗೆ ತನಿಖೆಯನ್ನು ನಡೆಸಬೇಕು ಹೇಳ್ತಕ್ಕಂಥದ್ರ ಒತ್ತಾಯವನ್ನು ಮಾಡ್ತೇನೆ.
ಇನ್ನೂ ಕೂಡ ಸಂತೆಗುಳಿ ಬಳಿ ಗುಡ್ಡ ಕುಸಿತವಾಗ್ತಿದ್ದು, ಸುತ್ತಮುತ್ತಲಿನ ಮನೆಯವರು ತಮ್ಮ ತಮ್ಮ ಮನೆಯವರ ಜೀವ ರಕ್ಷಣೆಗೆ ಹೆಚ್ಚು ಆದ್ಯತೆ ವಹಿಸಬೇಕಾಗಿದೆ ಎಂದು ಶಾಸಕರು ಮತ್ತು ತಹಶೀಲ್ದಾರ್ ತಿಳಿಸಿದ್ದಾರೆ. ಒಟ್ನಲ್ಲಿ ಜಿಲ್ಲೆಯಲ್ಲಿ ಗುಡ್ಡ ಕುಸಿತ ಮರಣ ಮೃದಂಗಕ್ಕೆ ಕಾರಣವಾಗ್ತಿದೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ರಾಜೇಶ್ ಜೊತೆ ವಿಶ್ವ, Nudisiri ನ್ಯೂಸ್, kumta.